ರೌಡಿ ಮಾಡಕ್ ಬಂದಲ್ಲ, ರೌಡಿ ಜ ಮಾಡಕ್ ಬಂದಿದ್ದೆ ಆಗಲ್ಲ.
ಗಿಡ ಕಳ್ಸ್ಯಾರ ಕಳ್ಸು ಕಳ್ಸ, ಯಾರ್ಯಾರು ಅವ್ರು ಕರ್ಸು.
ನೀ ಚಂದ ಮಾತಾಡ್ತಿದ್ಯಲ್ಲ, ನಾನು ನೀ ಡ್ಯೂಟಿ ಮ್ಯಾಗ ಬಂದಿದ್ದೆ, ನೀ ಹೇಳ್ದಂಗೆ ಕೇಳ್ತಿದ್ದೆ.
ನಾನು ನಿನಗೆ ಚಂದಾಗ ಆಗಲ್ಲ ಹೇಳಿ ನಾನು.
ಹಾ ಆಯ್ತು, ಏನು ಆಯ್ತು, ಏನಂದೆ ಅಣ್ಣ?
ಅವಾಗ ಏನ ನೀನ ಅವಾಗ ಏನಂದಿ ಅಣ್ಣ ಅವನ ಯಾಕೆ ಕಳ್ಸಿಲ್ಲ ಅಂತ ಕೇಳಿ ನಾನು.
ಸರಿ ಮಾಡ್ ಅಣ್ಣ, ಏನ್ ಅಣ್ಣ ಸರಿ ಮಾಡಿ ಕಟ್ಟಣ ಏನಲ್ಲ ಅದರಿಂದ.
ಏನಂದ ನೀನ? ನಾ ಮತ್ತೆ ಏನ ನನ್ನ ಮತ್ತೂರು ನಾನು ಏನು ಮಾಡಕ್ ವೈಯಕ್ತಿಕ ಬಂದ್ರೆ ಏನೋ ಹರ್ಕಂತಾನೆ ಅಂದಿಲ್ಲ.
ಹಾ ಮತ್ ನೀ ಯಾಕೆ ಮತ್ ನೀನು ಮತ್ ಮತ್ ಗಾಡಿ ಪಡಿ ಯಾಕೆ ಮಾಡ್ತೀಯ?
ನಾನು ವೈಯಕ್ತಿಕ ಬಂದ್ರೆ ಬೇರೆನ ಆಗತ್ತೆ.
ಗಾಡಿ ಪಡಿ ಯಾಕೆ ಮಾಡ್ತೀಯ ನೀನು?
ಆ ಹಾ ಮತ್ ನೀ ಚಲೋ ಮಾಡ್ಕೆ ಹೊಂಟ್ರ ಏನ್ ನೀನ್ ನೀ ಬರೋದು ಯಾವಾಗ ಬೇಕಾದ್ರೆ ಬರ್ಬೋದು, ಯಾವಾಗ ಬೇಕಾದ್ರೆ ಹೋಗ್ಬೋದ.
ಮಾತಾಡ, ಗಾಡಿ ಪಡಿ ಯಾಕೆ ಮಾಡ್ತೀಯ? ನಂದು ನಂದ ಮತ್ ನನ್ನ ಇಷ್ಟ ಬಿಡಪ್ಪ, ನನ್ ಗಾಡಿ ಏನು ದುಡ್ಡು ಕೊಟ್ಟಿಯೇ? ಹಾ ಮತ್ ಹೌದು, ನನ್ನ ಡ್ಯೂಟಿ ಐತಣ್ಣ, ನನ್ನ ಡ್ಯೂಟಿ ಐತೆ, ನಾ ಬರ್ತಾನೆ ಅಣ್ಣ, ನನ್ನ ಡ್ಯೂಟಿ ಐತೆ, ನಾ ಬರ್ತಾನೆ.
ಯಾರು ಅವ್ರು ಹೇಳಿದ್ರ? ಎಷ್ಟು ಹತ್ತು ಗಂಟೆ ಮಟ್ಟ ಐತೆ? ಹತ್ತು ಗಂಟೆ ಮಟ್ಟ ಡ್ಯೂಟಿ ಐತಿ.
ಹಾ ನಂದು ಐತೆ, ನಾ ಬಂದಾನೆ ಕಟ್ಟ.
ಹ್ಮ್ ಹ್ಮ್ ಹಾ ನಾನು ಈ ಸೂಕ್ಷ್ಮದಾಗ ಹೇಳಿದೆ, ನೀನ್ ಕಳ ಬೈದ್ ನೋಡ ಅವ್ನ್ ಕಳ್ಸಂತ.
ನಿನ್ನೆ ಕೇಳಿದೆ ಆಗಲ್ಲ ನಾನು ಗಲ ಗಲ ಅಂದೆ, ನೀನು ಕೇಳಿಲ್ಲ. ಆತಪ್ಪ ನಾ ಕಟ್ಟಂಗಿಲ್ಲ ಅಂತ ಹೇಳಿ. ಹಾ ಅವ ಅಣ್ಣ ಬ ಆಗೈತೆ, ನಾನೇನ್ರ ಅಂದೆ ಅಣ್ಣ ಆಗೈತಿ.
ಆಗೈತಿ ಕಳಿಸ್ತಾನಪ್ಪ ಅಂತ ಹೋಗ್ಬಿಟ್ರೆ ಮುಗಿದೋಗಿತ್ತು.
ಹಾಂ ಹಾಂ ಅಣ್ಣ ಇಲ್ಲ ಬರ್ತೀಯ ಮಾತಾಡಿದೆ ನೀನು ಮಾತಾಡ್, ನೀ ಈಗ ಮಾತಾಡಿದ್ ಮಾತಾಡಿದ್ದು.
ಅವನ ಕಳ್ಸ್ತಾನಪ್ಪ ಅಂದ. ನೀನ್ ಇಲ್ಲ ಬಾರ್ದು ಈಗ ಈಗ ಹಂಗ ನನ್ ಮತ್ತೂರು ನಾನು ಆ ರೌಡಿ ಜಾಮ್ ಮಾಡ್ತಾನೆ. ರೌಡಿ ಜಾಮ್ ನೀನು ಬೇಕಾದ್ ಮಾಡಿ, ನಾನು ರೌಡಿ ಜಾಮ್ನಾಗ ಇರ್ತಾನೆ.
ಹಾಂ ಮಾಡ್ಕೆ ಅದು ಮಾಡ್ಕೊಂತ ಬಾ ಹೋಗನ್ ಬಿಡು.
ತೋರಿಸ್ತಾನೆ ನಾನು.
ಏನು ತೋರಿಸ್ತಿ?
ನೀನೇನ್ ತೋರಿಸ್ತಾನೆ ನೋಡ, ಅದನ್ನೇ ತೋರಿಸ್ತಾನೆ ನಾನು.
ಹಾಂ ಆ ತೋರ್ಸ್ಕೆ ಅಂತ ತೋರ್ಸ್ಕೆ ಅಂತ ಯಾಕೆ ಮಾತಾಡ್ತಿ?
ಹಾ
ಏನ ಆ ಅಣ್ಣನ
ತೋರಿಸ್ತಾನೆ. ಹಾ
ತೋರ್ಸ್ಕೆ ಅಂತ ಹೋಗೋಣ, ನೀ ತೋರ್ಸ್ಕೆ, ನಿನ್ ಕಂತ್ ಕಟ್ಟೈತಿಲ್ಲ ಕಟ್ಟಂಗಂತ.
ಅವ್ರನ್ನ ಕಳಸ ಪಾಪ.
ಆಯ್ತು ಬಿಡು, ಕಳಿಸ್ತಾನೆ ಆಯ್ತು ಸುಮ್ಮನೆ.
ನೀನ ನೀ ಮಾತಾಡ್ದವಲ್ಲ ಏನಲ್ಲ, ಬಂದಿದ್ದೆ ಆತ ಹೋಗ ಸರಿ.
ಹಾಂ ಹದಿನಾಳು ಅಣ್ಣ, ಹದಿನಾರು ಆಗಲಿಗ ಅವನಿಗೆ
ನಾವು ಹೋದ್ರ ಕಟ್ಟಲ್ಲ ಅಂತೀರ.
ನಾನು ನಿನಗೆ ಸೂಕ್ಷ್ಮದಾಗ ಹೇಳೀನಿ ಆಗಲಾಗ,
ಆನಿಗೆ ಆನಿಗೆ ಹದಿನೇಳೇನಿ ಹೌದಾ?
ಹಾ
ಆತಣ್ಣ ನಿನ್ಗೆ ಅವ್ರಾಗಲ್ಲ, ಮುಂದ್ವಾರ ಮುಂದ್ವಾರ ಬರ್ತಾರಪ್ಪ ಮಾತಾಡ್ಕೇನಂತ ಸರಿ ಮಾಡ್ಕೊಂಡು ನಾನು ಹದಿನೇಳೇನಿ ಕಟ್ಟಂಗಿಲ್ಲ ಅಂತ.
ಸೂಕ್ಷ್ಮದಾಗ ನಿಂಗೆ ಆಗಲಾಗ ಅದನ್ನ ಹೇಳೀನಿ.
ಆಯ್ತು ಬಿಡಪ್ಪ ಹೋಗ್ಲಿ ನಿಂದ ಅಂತಂದೆ. ಮತ್ತು ರೂಲ್ಸ್ ನಿಯಮ ಗೊತ್ತಾದ ರೂಲ್ಸ್, ಮತ್ತು ನಿಂದ ಈಟ ಅಲ್ಪ ಕಟ್ಟಂಗಿಲ್ಲ ಅಂತೇಳಿ ಒಂದು ಟೈಮಿಂಗ್ಸ್.
ಎಣ್ಣ ನೀನ್ ಏನ್ ಹೇಳ್ದಿ? ನನ್ ಮತ್ತೂರು ನಾನು ವೈಯಕ್ತಿಕ ನೀನು
ಏ ಅವ್ರ ಅವ್ರ
ನೀನು ಈಗ ಹೇಳಿದ್ ಕೇಳಿದ್ದಣ್ಣ, ನೀನು ನನ್ನ ಗಾಡಿ ಮುಂದೆ ಏನು ಆ ಕಂಪ್ನಿ ಥ್ರೂ ಮಾತಾಡ್ಲಿಲ್ಲ, ನೀನು ಗಾಡಿ ಮುಟ್ ನನ್ನ ಗಾಡಿ ಯಾಕೆ ಮುಟ್ತಿ?
ಆ ನಾ ಕಂಪ್ನಿ ಥ್ರೂನ ಮಾತಾಡಕತ್ತೀನಿ, ನೀನು ವೈಯಕ್ತಿಕ ಮಾತಾಡಕತ್ತಿ ನಾನು. ಹಾ ಗಾಡಿ ಮುಟ್ಟ ನಾನು ಮುಟ್ಟ ನೀ ಕಂಪ್ನಿ ಥ್ರೂ ಬಂದಿ ಅದಲ್ಲ, ವೈಯಕ್ತಿಕ ಬಂದಿ ನೀ ಕಂ ಅದಲ್ಪ.
ನಂದು ನನ್ನ ಗಾಡಿ ಯಾಕೆ ಮುಟ್ತಿ? ಗಾಡಿ ಆಯ್ತು, ನೀನು ಗಾ
ಏ ಅವ್ರ
ನೀ
ಕಂಪ್ನಿ ಥ್ರೂ ಬಂದಿದ್ನ್ಯಾ,
ಗಾಡಿ ಮ್ಯಾಗ
ವೈಯಕ್ತಿಕ ಬಂದಿ, ಕಂಪ್ನಿ
ಕಂಪ್ನಿ ಥ್ರೂ ಇಷ್ಟ
ಮಾಡ್ತೀರಿ ಪಾಪ
ಥ್ರೂ ಬಂದಿಯೇ?
ಕಂಪ್ನಿ ಥ್ರೂ ಮಾತಾಡ್ಬೇಕು, ಗಾಡಿ ಪಡಿ ಮುಟ್ಟೋದು ಹಿಂಗೆ
ಹೋಗ್ಬಿಡಣ ಹೋಗಾನ.
ನೀ ಕಂಪ್ನಿ ಥ್ರೂ ಬಂದಿಯೇ ನಾ ಗಾಡಿ ಥ್ರೂ ಬಂದಿಯಾ ಅದ್ನ ಹೇಳಿ ನೀನು.
ಮಾಡೋದಲ್ಲ. ಹಾಂ ನೀನು ಕಂಪ್ನಿ ಮಾತಾಡು.
ನೀ ಸ್ವಂತ ವೈಯಕ್ತಿಕ ಕೆಲ್ಸ ಕೆಲ್ಸಕ್ಕೆ ಬಂದಿಯಾ?
ನಾನು ವೈಯಕ್ತಿಕ ನಾನು ಮಾತಾಡ್ತಿದ್ದೆ ಇಷ್ಟು, ನಾನು ವೈಯಕ್ತಿಕ ಮಾತಾಡ್ತಿದ್ದಿಲ್ಲ, ನಾನು ವೈಯಕ್ತಿಕ ಇಷ್ಟು ಮಾತಾಡ್ತಿದ್ದಿಲ್ಲ.
ನೀ ವೈಯಕ್ತಿಕ ಕೆಲ್ಸಕ್ಕೆ ಬಂದಿಯಾ? ಕಂಪ್ನಿ ಕೆಲ್ಸಕ್ಕೆ ಬಂದಿ ಅದಲ್ಲ, ಕಂಪ್ನಿ ಕೆಲ್ಸಕ್ಕೆ ಬಂದಿ ಅದಲ್ಲ.
ಹಾಂ ಬಂದಿದ್ದೆ, ನೀ ಗಾಡಿ ಮಾತಾಡು ಮಾತಾಡು.
ಹಾ ಮತ್ ನೀ ವೈಯಕ್ತಿಕ ಹೇಳಕತ್ತಿಯಲ್ಲ.
ಮತ್ತು ನೀನು ಯಾಕೆ ಹಿಂಗೆ ಕೈ ಮಾಡೋದು? ಗಾಡಿ ಮುಟ್ಟೋದು ನಂದು ಯಾಕೆ ಮಾಡ್ತಿ?
ನೀನ್ ಹೇಳ್ ನೋಡ, ನೀನ್ ಮಾತಾಡಿ ನೋಡ, ಅವ್ನ್ ಕಳ್ಸಂತ ಸೂಕ್ಷ್ಮದಾಗ ಹೇಳ್ ನಾನು.
ನನ್ನ ವೈಯಕ್ತಿಕ ಸ ಹಾಂ ನನ್ನ ವೈಯಕ್ತಿಕ ಸಂಬಂಧ ಮುಟ್ಟಕ್ಕೆ ನೀನೇನು ಸಂಬಂಧ ಅಣ್ಣ?
ನೀ ಏನಂದೆ? ಆ ನಿನ್ ವೈಯಕ್ತಿಕ ನನಗೆ ಗೊತ್ತಿಲ್ಲ, ಕಂಪ್ನಿದ ಇದ್ ಗಾಡಿ.
ನನ್ನ ವೈಯಕ್ತಿಕ ಸಂಬಂಧ ಮುಟ್ಟಕ್ಕೆ ನೀನೇನು? ಹಾಂ ಮತ್ತು ಬಿಡ, ಆ ನೀ ಹೇಳ್ತಿ ನೀ ಹೇಳ್ತಿ.
ನೀ ಬಂದಾಗ ಕಂಪ್ನಿ, ನಾನು ಹೋದಾಗ ಕಂಪ್ನಿ ಕೆಲ್ಸಕ್ಕೆ ಹೋದಾಗ ಕಂಪ್ನಿದ ಅದ.
ಹಾಂ ಅದು ಮಾತಾಡ್ಕೆ ನೀನು ಕಂಪ್ನಿದ ಈಗ ಬರ್ತಾರಲ್ಲ ಅವ್ರು ಕೂಡ ಮಾತಾಡ್ಕೆ ಅಷ್ಟೆ.
ನಾ ಹೇಳೋದ ಕಂಪ್ನಿ ಕೆಲ್ಸನ.
ಹೋಗ್ರಿ ಅವ್ರನ್ನ ಅವ ಯಾರ ಬೈದಾರಂತ ಅವ್ರ ಕಟ್ಟಲ್ಲ ಅಂತ ನೀವು
ಆ ತಡ ಮಾತಾಡ್ಕೆ. ಹ್ಞೂ
ಏನ್ ಬೇಕಾದಾಗ ಮಾತಾಡ
ಹೋಗ್ರಿ.
ಅಣ್ಣ, ಹದಿನೇಳು ಹಾಕಿದಾನ ಅವ್ರಿಗೆ ಆಗಲಿಂದ ನಾನು.
ನೀನೆ. ನಾ ಅಗಲೇ ಸೂಕ್ಷ್ಮದಾಗ
ಅವ್ರ ಕಳಸ್ರಿ, ಅವ್ರು ಹೋಗ್ತಾನ
ಹಾಂ
ಹೇಳೇನಿ ಅವ್ರಿಗೆ.
ಹೋಗ್ರಿ.
ಅವ ಬೈದವನ್ ಕಳ್ಸಪ್ಪ, ಬೈದವನ್ ಕಳ್ಸಪ್ಪ ಅಂತ ನಿನ್ಗೆ ಅಗಲಿಂದ
ನೀನು ಆಗಲಿಂದ ಹದಿನೇಳು ಹಾಕ ಬರ್ತಾರ ಅಣ್ಣ,
ಕಳ್ತಾರಂತ ಬಿಡ,
ಹೇಳೇನಿ
ಬರ್ತಾರಿಲ್ಲ ಬರ್ತಾರಿಲ್ಲ, ಹಾಂ ಬರ್ತಾರ ಮಾತಾಡ್ಕೆ ಅಷ್ಟು
ಕಳ್ತಾರಂತ ಬಿಡ ಆತ ಹೋಗ್ಲಿ. ಹಾ ಆತ ಮುಗೀತು.
ನಾನು. ನಿನಗೆ ಆಗಲಾಗ ಈ ಮಾತು ಹೇಳಿದ್ನಲ್ಲ,
ಇಷ್ಟಂತ ಹೇಳ್ಬೋದಾ? ನಾನೇ ನೀನು ಆಗಲಿಂದ ಹೇಳಕ್ತ ಅಣ್ಣ, ನಾನು ಆಗೈತೆ ಅಣ್ಣ, ಎಲ್ಲ ಆಗಲಿಂದ ಮಾತಾಡಕ್ತ ನಿನಗೆ
ಪಾಪ ಅವ್ರು ಕೇಳ್ಯಾರ, ಅದು ಮುಗೀತು, ಅದು
ನಾನು ನಿನಗೆ ಅಗಲಿಂದ ಏನ್ ಹೇಳಿದೆ?
ಕಟ್ಟಣ ಕಟ್ಟಣ ಅಂತ.
ಅವ್ನು ಬೈದಾನಪ್ಪ, ಅವ್ನು ಬರೋ ಮಟ್ಟ ರೊಕ್ಕ ಕಟ್ಟಲ್ಲ ಅಂತ ನಾ ಸ್ವಚ್ಛ ಹೇಳಿದೆ.
ಹಾಂ ಏನು ನಾನು ಆಗಲ್ಲ, ಏನು ಬೈದಾರಣ್ಣ ಹಿಂಗೆ ಅವ್ರಿಗೆ ಅಂದತಿಂದ ನೀ ಆಗಲಿಂದ ಕೆಲಸ ಮಾಡಾಕ್ತ ನೀನು ಇದ್ರ.
ಆ ಬೈದದ್ದೆಲ್ಲ ನಿನಗೆ ಎಲ್ಲಿ ತಿಳಿಸಿ ಹೇಳಿ, ಅವ್ನು ಕರ್ಕೊಂಬ ಪ್ರತಿಯೊಂದು ತಿಳಿಸಿ ಹೇಳ್ತಾನೆ.
ಹಾಂ ಆಯ್ತು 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 ಅಣ್ಣ,
ನಾವ್ ಏನೇನ್ ಬೈದ ಅವ್ನ್
ಸರಿ ಹೋ ಹೋಗ್ಲಿ ಬಿಡ
ಹಂಗ ತಿಳಿಸ್ಕೊಂಡು
ಕರ್ಕೊಂಡ್
ಆಟ ಅಲ್ಲ.
ಆತ ನಾನೇ
ನೀನಪ್ಪ,
ಅಷ್ಟ ಆಗ್ಲಿ ಆತ ಹೋಗ್ಲಿ.
ಬರ್ತಾನೆ, ನಾನು ಎಲ್ಲಿ ಹೋಗಲ್ಲ, ನಾನೇ ಬರ್ತಾನೆ.
ಅವ್ನ್ ಏನೇನ್ ಅವ್ ಏನೇನ್ ಬೈದಾನ ತೋರಿಸ್ತಾನೆ.
ಹಾಂ ಆಯ್ತು ಅಣ್ಣ, ಆಯ್ತು ಬರ್ತಾನೆ ಆತ, ಮುಗೀತು ಅಷ್ಟ.
ಅವ್ ಏನೇನ್ ಬೈದಾನ ಅಂತ ನಿನಗೆ ತೋರಿಸಿ
ಅಷ್ಟ್ ಹೇಳಿದ್ರೆ ಮುಗೀತಪ್ಪ.
ಹಾಂ ಆಯ್ತು
ಆಮೇಲೆ ನಿನ್ ನಿನ್
ಅಷ್ಟ್ ಹೇಳಿದ್ರೆ ಮುಗೀತ.
ಆಯ್ತು ಆಯ್ತು
ನಡೆಯಕ್ಕೂ ಹಾಕ್ತಾನೆ.
ನಿಮ್ದು ಯಾರು
ಆಯ್ತು ಆಯ್ತು
ಆತ
ನೀವಿಬ್ರು ವೈಯಕ್ತಿಕ ಹೊಡೆದಾಡ್ದಂಗೆ ಹೊಡೆದಾಡಕತ್ತೀರಿ.
ಹಾಕಣ. ಹ್ಞೂ ಮತ್ತೆ ಹದಿನೈದು ನಾನು ಎದಕ್ಕೆ ಬೇಕಣ್ಣ ಅಂತ.
ವೈಯಕ್ತಿಕ ಅಲ್ಲಿದ ಕಂಪ್ನಿ ಕೆಲಸ
ಹೌದಾ? ಅದೇ ಕವಿ ಕಂಪ್ನಿ ಕೆಲಸ ಅಂತ.
ಅಷ್ಟ್ ಹೇಳಿ ಕಳ್ಸಿದ್ರ ಅವ್ರು ಪಾಪ ಕರ್ಕೊಂಡ್ ಬಂದ್ಬಿಡ್ತಾರ.
ಆಗಲಾಗ ಹೇಳೆ ನಾನು ಆ ಮಾತ.
ಆಯ್ತು ಬಿಡ.
ನಾ ಚಲೋ ಬರ್ಬೇಕಾರೆ ಹೇಳೇನಿ,
ಆ ಹಾಂ ಆಯ್ತು ಅಣ್ಣ, ಅದೇ ಮಾತಾಡ್ಕೊಂಡು ಕರ್ಕೊಂಬರ್ತಾನೆ, ಮಾತಾಡಂತ ಆಯ್ತಣ್ಣ.
ಏ ಹೋಗ್ರಿ, ಕರ್ಕೊಂಡ್ ಹೋಗ್ರಿ, ಹೋಗ್ ಕರ್ಕೊಂಡ್ ಹೋಗ್ರಿ. ಆತು
ಆಯ್ತು ಅದು ನೋಡೋಣಂತೆ.
ನೋಡೋಣ ಅಂತ ಬೇಡ ಮತ್ತ.
ಮಾತು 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 ಬೆಳಿತಾವ ಸುಮ್ಮನೆ. ನೀವು ಒಂದ್ ಅಂತೀರಿ, ಅವ್ರು ಒಂದ್ ಅಂತಾರ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ ಐತಣ್ಣ?
ನೀನೇ ಹೇಳ, ನಿನಗೆಲ್ಲ ಗೊತ್ತು.
ನನಗೆ ಗೊತ್ತಿಲ್ಲಪ್ಪ, ನಿಮ್ಮ ರೂಲ್ಸ್ ನನಗೆ ಹಂಗೆ ಗೊತ್ತು. ನಾ ನಿಮ್ಮ ಇದ್ರೊಳಗೆ ಕೆಲಸ ಮಾಡ್ತೇನೆ, ನಾ ಕೆಲಸ ಮಾಡೋಣ ನಿಮ್ಮ ಇದ್ರೊಳಗೆ.
ನೀನ ಅಂದಲ್ಲಣ್ಣ, ಈಗ ನೀನ ಹೇಳಿಯಲ್ಲಣ್ಣ, ನಾನೇನು ಹೇಳೇನೆ? ನೀನೇ ಹೇಳಿಲ್ಲ.
ತಾಯೇ ತಮ್ಮ ಕರೆದು ಹೋಗ್ಲಿ.
ನಾನೇನ್ರ ಬೇರೆ ನೀನೇ ಹೇಳಿಯಲ್ಲ ಏನು?
ನನಗೆ ರೂಲ್ಸ್ ಹೇಳೋಣ, ನೀ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ
ನನಗೆ ರೂಲ್ಸ್ ಗೊತ್ತಿಲ್ಲ, ನಿನಗೆ ಗೊತ್ತೈತಿಲ್ಲ ಹೇಳು. ನೀನ ನೀನ ಇಷ್ಟ ಮಟ್ಟ
ನನಗೆ ಗೊತ್ತಿಲ್ಲಪ್ಪ. ನಿಮ್ಮ ಆಫೀಸಿಂದ ರೂಲ್ಸ್ ನನಗೆ ಯಾಕೆ ಗೊತ್ತು? ನಾನು ನಿಮ್ಮ ಆಫೀಸ್ನೊಳಗೆ ಕೆಲಸ ಮಾಡಿದ್ರೆ ನನಗೆ ಗೊತ್ತಿರ್ತದೆ.
ನಮ್ಮ ಆಫೀಸಿನ ನಮ್ಮ ಆಫೀಸಿನ ರೂಲ್ಸ್ ಏನು ಗೊತ್ತಾ?
ಹಾಂ
ಬೆಳಿಗ್ಗೆ ನಿನ್ನ ಕಂತು ಯಾವ ಟೈಮ್ ಐತೆ ಆ ಟೈಮಿಗೆ ಕಂತು ಕಟ್ಬೇಕು ಅನ್ನೋದೈತಿ.
ಹಾಂ ಎಷ್ಟು ಗಂಟೆಯಿಂದ?
ನಿನ್ನ ಟೈಮಿಂಗ್ ಎಷ್ಟೊತ್ತಿಗೆ ಐತಿ?
ನಂದು ಹತ್ತು ಗಂಟೆಯಿಂದ ಹತ್ತು ಹನ್ನೆರಡು ಗಂಟೆಯಿಂದ.
ಹಾಂ, ನಾನು ಹತ್ತು ಗಂಟೆ ಕಟ್ಬೇಕು ಅನ್ನೋದೈತೆ.
ಹಾಂ,
ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಟ್ಟ ಕಟ್ಬೇಕು. ಕಟ್ಟಿಲ್ಲ ನಾ ಬಂದಾನೆ ಹೇಳ್ತಲ್ಲ
ನಿಮ್ದು ರೂಲ್ಸ್ ಹೇಳೋಣ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ, ಎಲ್ಲಿಂದ ಎಲ್ಲಿ ಕಟ್ಟೋದು?
ಹೇಳ್ತಲ್ಲಣ್ಣ. ನಿಂದು ನಿನ್ನ ನಿನ್ನ ಕಲೆಕ್ಷನ್ ಟೈಮ್ ಎಷ್ಟೈತಿ? ನೀನು ಇಲ್ಲಿ ಕಂತು ಕಟ್ಟೋದು ಎಷ್ಟೊತ್ತಿಗೆ ಕಟ್ಟಿದ್ದಿ? ವಾರ ಹಾಂ ಹನ್ನೆ ಹನ್ನೊಂದು ಒಂದೇ ಗಂಟೆನಾ?
ಹನ್ನೊಂದು ಗಂಟೆ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ ಹನ್ನೆರಡು. ಹಾಂ
ಮತ್ತು ಹನ್ನೊಂದು ಒಂದೇ ಗಂಟೆ ಕಟ್ಟಿದ್ಯಾ ನಿನ್ನೆ?
ಹಾಂ ಒಂದು ಅರ್ಧ ಗಂಟೆ ವೇಟ್ ಮಾಡಿರಿ, ನಾ ಫೋನ್ಪೇ ಹಾಕ್ತೇನೆ ಅಂದ್ರೆ ಇಲ್ಲ ಬಾರ್ದು ಮಾತಾಡಿದ್ರು.
ನಿನ್ನೆ ಹನ್ನೊಂದು ಗಂಟೆ ಕಟ್ಟಿದೆ. ಯಾರು ಮಾತಾಡಿದ್ರಣ್ಣ? ಏನು ಮಾತಾಡಿದ್ರ ಅಂತದ?
ಅದೈತಿ, ಅದನ್ನು ಹಾಕೀನಿ.
ಹಾಂ ಹಾಂ ಹಾಕು
ಹಾಂ, ಈಗ ನಿಮ್ಗೇನು ಯಾರು ಹಾಕಿದ್ರಿ?
ಹಾಕಲ್ಲಣ್ಣ ಯಾರು?
ನಿಮ್ಗೇನು ಯಾರು ಯಾರ್ದು ಏನು ಭಯನೇ ಇಲ್ಲ, ಹೌದಲ್ಲ?
ಹ್ಞೂ ಸಾಲ ಕೊಟ್ಟವಣ್ಣ ಹೇಳಿದ್ಕೆ ಭಯ ಮಾಡ್ಕೊ.
ಅಲ್ಲ, ನಿಮ್ಗೆ ಯಾರ್ದೇನು ಭಯನೇ ಇಲ್ಲ. ನೀವು ಸಾಲ ಕೊಟ್ಟರೆ ರಾತ್ರಿ ಹತ್ತು ಗಂಟೆ ಆದ್ರೆ ನಿಲ್ಲಾರ. ಈಗ ಟೈಮ್ ಎಷ್ಟು ಗಂಟೆಪ್ಪ?
ಹತ್ತು ಗಂಟೆಗೆ ನಿಲ್ಲ ಅಂತ ಹೇಳಿದ್ರಣ್ಣ ನೀನು ಕೇಳಕ್ಕೆ ಬಂದಿದ್ದೆ.
ಲಾಸ್ಟ್ ನಾಲ್ಕುವರೆ ನಿಮ್ಮ ರೂಲ್ಸ್.
ಹಾಂ ಹೌದಾ?
ಹಾಂ, ಎಲ್ಲೇ ಯಾರ್ದ ಮನೆಗೆ ಹೋಗ್ಬೇಕಾದ್ರೆ ರಾತ್ರಿ ಲಾಸ್ಟ್ ನಾಲ್ಕುವರೆ.
ಹಾಂ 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 ಹಾಂ
ಏಳು ಗಂಟೆ ಆದ್ರೂ ಹೋಗಿರಿ, ಹತ್ತು ಗಂಟೆ ಆದ್ರೂ ಹೋಗಿರಿ, ರಾತ್ರಿ ಎಂಟು ಗಂಟೆ ಕಡೆಗೆ ಹೆಣ್ಮಕ್ಳಿದ್ರೆ ಅಲ್ಲಿ ಮನೆ ಒಳಗಾದ್ರೂ ಕೂತ್ಕೊಂತೀರಿ.
ನಾವು ಯಾಕೆ ಬರೋಣ? ಈಗ ಹೆಣ್ಮಕ್ಳು ಅದಾರಂತ ಬಂದ ನೀ ನಿನ್ನ ಮಾತಾಡ್ಸಿದ್ನ, ನಿಮ್ಮ ಮನೆಯವ್ರು ಮಾತಾಡ್ಸಿದ್ನ ಹೇಳಿ.
ನಾನು ಹೇಳೋದು ಉತ್ತರ.
ನೀವು ಒನ್ಯಾಕೆ ಬರ್ತಲೇ? ನೀನು ನಿಮ್ಮ ಮನೆಯವ್ರು ಇದ್ರು ನಾ ಮಾತಾಡ್ಸಿದ್ನೆ, ಯಾಕೆ ಮಾತಾಡ್ಸಿಲ್ಲ?
ಯಾರಿದ್ರೇನು ನಿಮಗೆ?
ನೀನು ಮಾತಾಡ್ಸಿಲ್ಲ.
ನೀವು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ ನನಗೆ ರೂಲ್ಸ್ ಹೇಳ್ರಿ ಅಂತ ಹೇಳಿದ್ರೆ ಅದನ್ನೂ ರೆಡಿ ಇಲ್ಲ.
ರೂಲ್ಸ್ ನಿಂದು ಎಷ್ಟೊತ್ತಿಗೆ ಅಷ್ಟೊತ್ತಿಗೆ ಕಟ್ಟಣ, ಯಾರು ಬಿಡ ಅಂದ್ರೆ ನಿನ್ನ?
ನಾನು ನಾಳೆ ಹತ್ತು ಗಂಟೆ ಐತೆ ನೋಡೋಣ.
ಹಾಂ
ನಾಳೆ ಹತ್ತು ಹತ್ತುವರೆ ಮೇಲ್ಪಟ್ಟ.
ಹ್ಞೂ ಹಲೋ. ಹಾಂ
ಈಗ ಟೈಮ್ ಎಷ್ಟಪ್ಪ?
ಹ್ಞೂ ಏನು ನೀ ಕಂತು ಕಟ್ಟಲ್ಲಣ್ಣ?
ಟೈಮ್ ಎಷ್ಟಣ್ಣ?
ಟೈಮಿಂಗ್ ಬಿಡ, ನಿಂದು ಹೇಳೀಗ. ನನ್ನ ಟೈಮಿಂಗ್ ಇತ್ತಪ್ಪ, ನಾ ಟೈಮಿಂಗ್ ತಪ್ಪ ಬಂದಾನೆ.
ಇವತ್ತೊಂದು ತಳ್ಕಪ್ಪ
ಅವ್ರಿಗೆ ಗೊತ್ತೈತಿ ನನಗೆ ಅದ
ಕಂತು ಕಟ್ಟಂಗಿಲ್ಲ ಅಂತ ಹೇಳಿದೆ.
ಕೈಯಾಗಿಲ್ಲ.
ಕಟ್ಟಕ್ ಆಗೋದಿಲ್ಲ, ನೀ ಯಾರನ್ನಾರ ಕರ್ಕೊಂಬ.
ಆ ಬಿಡೋಣ ಅಷ್ಟೇ, ಮುಗೀತು.
ನಿನಗೆ ಇಷ್ಟೊತ್ತಿಗೆ ಕಳಿಸ್ತಾವ ಯಾವ ಮಿಂಡ್ರಿ ಮಗವ ಅದ್ನ ಹೇಳು.
ಏ ಮುಗೀತು ಇಷ್ಟು. ಅವ್ನ ಕೂಟ ಮಾತಾಡ, ನಿನ್ನ ನಂಬರ್ ಐತಿಲ್ಲ, ನೀ ಅವ್ನ ಕೂಟ ಮಾತಾಡ.
ಹಚ್ಚ ನೀ ಫೋನ್, ಗಾಡಿ ಅಲ್ಲಿ ಬಿಡೋದಿಲ್ಲ. ಮತ್ತೆ ಸೀದಾ ಸ್ಟೇಷನ್.
ನೀನು ಅವ್ನ ಕೂಟ ಆಯ್ತು ಹೋಗಂಬಾರಣ, ಹೋಗೋಣ ಆ ಸ್ಟೇಷನ್ಗೆ ಹೋಗಂಬಾರಣ.
ಏ ನಡಿ ನೋಡಪ್ಪ, ನಿಂಗೆ ಗೊತ್ತಿಲ್ಲ. ಇಷ್ಟೊತ್ತಿನಾಗ ಯಾವನ ಬರಕ್ ಹೇಳ್ದವ ಇಲ್ಲಿಗೆ? ನಿಮ್ಗೆ ಗೊತ್ತೈತಿ ಹೇಳ್ರಿ ರೂಲ್ಸ್.
ಆಯ್ತು ಬಾ ನೀನು.
ಹೆಣ್ಮಕ್ಳು ಒಬ್ಬೊಬ್ರು ಇರ್ತಾರ ಮನ್ಯಾಗ.
ಅಯ್ಯೋ ಹೆಣ್ಮಕ್ಳದ್ದು
ಏನ ಇವತ್ತು ಅದಾವಿ ನಿನಗೆ ನಿನ್ಗೆ ಗೊತ್ತಿಲ್ಲ, ಮುಂದೆ ಮಾತಾಡ್ಕೋಬೇಡ್ರಿ ನೀವು. ಐದು ಗಂಟೆ ಒಳಗೆ ಬರ್ಬೇಕು ಅವ್ರ.
ಏನ ಆಯ್ತಣ್ಣ, ಬಂದ ತಪ್ಪ ಅಂತೆ.
ಏನಂದ್ ಗೊತ್ತ, ನಂದು ರಿಕವರಿ ಗೊತ್ತೈತೆ ಅಂತ ಅವನಿಗೆ.
ಬಂದ್ರೆ ಬರೋದು
ನನಗೆ ರೂಲ್ಸ್ ಹೇಳಿ ನೀನು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ ನನಗೆ ಗೊತ್ತಿಲ್ಲಪ್ಪ, ನಿನ್ನ ಕಂಪ್ನಿ ನಿನಗೆ ಗೊತ್ತ.
ನೀನೇ ಹೇಳಿದಲ್ಲ ಐದು ಗಂಟೆ ಅಂತ, ನೀನು ಹೇಳಿದಿಲ್ಲ ಈಗ. ಹಾಂ ಹೇಳಿದೆ ಐದು ಗಂಟೆ ಅಣ್ಣ, ಐದು ಗಂಟೆ.
ಯಾವ ಬೋಸಡಿ ಮಗ ಅವ ನಿನಗೆ ಕಳ್ಸವ?
ಅದ್ನ ಅವ್ರ ಕೂಡ ಮಾತಾಡಲ್ಲ ನಾನು, ಹಚ್ಚಲ್ಲ.
ಹಚ್ಚ ಫೋನ್, ನಾನು ಗಾಡಿ ಬಿಡಲ್ಲ.
ನಾನು ಯಾಕೆ ಹಚ್ಚಲಿ?
ನೀನು ಇಷ್ಟೊತ್ತಿನಾಗ ಯಾವನ್ ಕಳಿಸ್ತಾವ ಅವ?
ನನ್ನ ಯಾಕೆ ಬಿಡಲ್ಲ? ಹೇಳ್ತಿಲ್ಲ ಕಂತು ಬಂದಿದ್ದೆ ಅಂತಂದು ಹೇಳ್ತಿಲ್ಲ. ನಾನು ನಾನಾ ಬಂದ್ ನಾನಾ ಬಂದಿದ್ದೆ ಅಣ್ಣ, ನಾನಾ ಬಂದಿದ್ದೆ.
ಯಾವನ ಬೋಸಡಿ ಮಗ ಕಳಿಸ್ತಾವ ಅದ್ ನೀವು? ಆ ಇಷ್ಟೊತ್ತಿನ ಬರಕ್ ಹೇಳ್ದವ ಹಾದ್ರಿಗಿತ್ತಿ ಮಗವ.
ಅದು ನೀನು ಸುಮ್ಮನೆ ಮಾತಾಡ್ಕೊಂಡ್ರು ಮಾತಾಡ್ಕವಣ, ನೀ ಸುಮ್ಮನೆ
ಏಯ್ ಅದೊಂದು
ಮಾತು ಬ್ಯಾರೆ ಬೇರೆನ ಬರ್ತಾವ ಇಪ್ಪಟ್ಟ.
ಮಾತಾಡ್ಕ್ಯಾ. ಹಾಂ ಆತು ಮಾತಾಡ್ಕ್ಯಾಣ.
ಒಂದು ಸೆಟ್, ಏಯ್ ಒಂದು ಸೆಟ್
ಕೈಯೇ ಬಿಡಲ್ಲ ನೀ ನಿನ್ನ ಹೋಗಾಕ.
ನನ್ನ ಯಾಕೆ ಬಿಡಂಗಿಲ್ಲ?
ಆ
ಇಲ್ಲಪ್ಪ,
ನನ್ನ ಯಾಕೆ ಬಿಡಂಗಿಲ್ಲ?
ಎದಕ್ ಬಂದಿದ್ ನೀನು?
ನಾಳೆ ಕಟ್ತೀನಿ.
ನಾ ಹಂಗೆ ಊರ ಇಡಕ್ಕೆ ಬಂದಾನೆ.
ಯಾವ ಊರ ಅಡ್ಡಾಡಕ?
ಹಾಂ ಯಾರು ಇರಲಿ, ಹಾಂ ಹಂಗ ತಿಳ್ಕ ಕಳು ಮಾ ಕೇಳ್ತಾರ ಹೋಗು.
ಇಲ್ಲ ಬೀಗ್ರದರ ಯಾರ ಮನಿ ಕಳ್ ಮಾಡಕ್ ಬಂದಿ? ಇಷ್ಟೊತ್ತಿನಾಗ ಯಾರ ಮನಿಗೆ ಬಂದಿ ನೀನು?
ಊರನ್ನ ಅರ್ಧರಲ್ಲ ಕೇಳ್ತಾರ ಹೋಗೋಣ.
ಊರನಾರ ಕೇಳೋದ್ ಬೇರೆ, ಇಲ್ಲಿ ಊರ ಊರನ ಊರ ಹೋಗಿ ನಿಂತಿಲ್ಲ.
ಹಾಂ ಆಯ್ತು ಕೇಳಿ, ಹಾಂ ಕೇಳಿ ಹೋಗಿ ಕೇಳಿ.
ಇಷ್ಟೊತ್ತಿನಾಗ ಯಾರ ಮನಿ ಕಳ್ ಮಾಡಕ್ ಬಂದಿ ನೀನು?
ನಾನು ಯಾಕೆ ಕಳು ಮಾಡಕ್ಕೆ ಬರಲಿ? ನಿಂದೇನು?
ಮತ್ ಈಗ ಊರನಾರ ಕೇಳ ಅಂತಿದಿ.
ಹಾಂ. ಕೇಳ್ತಂಬಿಡ, ಕೇಳ್ತಂಬಿಡ.
ಯಾಕ ಸುಮ್ಮನೆ ಮಾತು ಬರ್ತೀರಿ?
ಹಾ,
ನೀನೇನ್ ಕೇಳ್ತಿ ಅದ್ನೆಲ್ಲ?
ಏ, ಕೈ ಬಿಡ ಮರ್ಯ ನೀನ್.
ಏನ್ ಕೇಳ್ತಿದಿ?
ಏಯ್,
ನೀನೇನ್ ಕೇಳ್ತಿ ಅದ್ನೆಲ್ಲ?
ಕಟ್ಟ
ಮಾತು ಯಾಕೆ ಬರ್ತೀರಿ?
ಹಾ,
ಕಟ್ತಾನ ನೀನ.
ನೀನೇನ್ ಕೇಳ್ತಿ ಅದ್ನೆಲ್ಲ?
ಇಲ್ಲೇ ಸೆಂಟರ್ ಬಂದಿದ್ದಿ,
ಬಾಳವು ಬಾಳವು.
ನೀನೇನ್ ಕೇಳ್ತಿ ಅಣ್ಣ?
ಇಲ್ಲೇನ್ ಸೆಂಟರ್ ಬಂದಿಯ, ಇಲ್ಲೇನ್ ಸೆಂಟರ್ ಬಂದಿಯ?
ನೀನೇನ್ ಕೇಳ್ತಿ? ನೀನೇನ್ ಕೇಳ್ತಿ? ನೀನೇನ್ ಕೇಳ್ತಿ?
ಹಾ, ನಾ ಕೇಳಕ್ ತೋರಿಸ್ತೇನೆ ಈಗ.
ನೀನೇನ್ ಕೇಳ್ತಿ? ಆಯ್ತು ಬಿಡೋಣ, ಹೋಗಿ. ನೀ ಕಟ್ಟಂಗಿಲ್ಲ ಅಂತ ಹೇಳಿದಪ್ಪ, ಮುಗೀತೀಗ.
ಪಾಪ ಅವಂಗ ಅಷ್ಟೇ ಯಾಕೆ ಇದು ಮಾಡ್ತಿ? ಪಾಪ
ಈಗ
ನೀನೇನ ನೀನೇನ ಹೇಳ್ದಲ್ಲ,
ಅವ್ನು ಊರಿಗೆ ಹೋಗಾನ, ಬರ್ತಾನ, ಹೋಗಾನ.
ಕಟ್ಟಂಗಿಲ್ಲ ಏನ್ ಹೇಳಿದೆ?
ಇಲ್ಲಿ ಇಷ್ಟೊತ್ತಿಗೆ ಯಾಕೆ ಬಂದಿ ಅದ್ನ ಹೇಳಿ.
ಆಯ್ತು, ನಾವು ನಿನ್ ಕಂತ್ ಯಾಕ ಬಂದಿದ್ದೆ, ಕಟ್ಟಂಗಿಲ್ಲ ಅಂತ ಹೇಳಿ
ಇಷ್ಟೊತ್ತಿನಾಗ ಯಾವ ಹಾದ್ರಿಗಿತ್ತಿ ಮಗ ಕಳಿಸ್ತಾವ?
ಕಟ್ಟಲ್ಲ ಅಂದ್ರ ಮುಗೀತ, ಅವ್ನು ಹೋಕಾರ.
ಕಳಿಸ. ಕಟ್ಟಂಗಿಲ್ಲ ಅಂದ್ರೆ ಮತ್ತೆ ಏನ್ ಮಾತಾಡ್ತಿ ಬಿಡು,
ಅವು ಹೋಗ ಸುಮ್ಮನೆ
ಇಷ್ಟೊತ್ತಿನಾಗ
ಮುಗತಿಲ್ಲ ಈಗ.
ಯಾಕೆ
ಕಳಿಸ್ತಾವ ಯಾವ
ಈಗ
ಬರ್ತೀರಿ?
ಹಾದ್ರಿಗಿತ್ತಿ ಮಗವನ?
ಮುಗತಿಲ್ಲ ಅಣ್ಣ, ನಿಂದ ಕಟ್ಟಂಗಿಲ್ಲ ಅಂತ ಹೇಳಿ ಮತ್ತೆ ನೋಡಿದೆ ಒಂಟೆ.
ನಂದೇನ್ ನೋಡಿದೆ ಅದ್ನ ಹೇಳಿ. ನೀನು ರೂಲ್ಸ್ ಹೇಳ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ ನಿಲ್ಲಬೇಕು?
ಹೇಳೈತಲ್ಲ ಐದು ಗಂಟೆ ಅಂತ, ಐದು ಗಂಟೆ ಅಂತ ಹೇಳ್ತಲ್ಲ.
ಆ ಮತ್ತೆ ಇಷ್ಟೊತ್ತಿನಾಗ ಸೆಂಟ್ರಾಕ್ ಬಂದೀಯ, ಇಷ್ಟೊತ್ತಿನಾಗ ಎದಕ್ ಬರ್ತೀವಿ?
ನೀ ಕಟ್ತೀಯನಂತ ಬಂದೆ, ನೀ ಕಟ್ತೀಯ ಅಂತ ಬಂದೆ.
ನೀ ಬೆಳಗಿಂದ ಏನ್ ಮಾಡಿದಿ?
ನನಗೆ ಅದು ಗೊತ್ತಿಲ್ಲಪ್ಪ ನಿನ್ ಕಂತ ಐತೆ ಅಂತ
ಏ, ಇದ್ರ ಕಟ್ಟ,
ಮತ್ತ ಅವ
ನನಗೆ ಈಗ ಬಂತೆ.
ಇಲ್ಲದ್ರ ಇಲ್ಲ ಬಿಡ.
ನೀನು ಬಾರಿ ಬಾರಿ ಮಾತಾಡೋದು ಬೋಸಡಿ ಮಗ, ಕರ್ಸ ಅವನ, ಅವನ ಕರ್ಸ.
ಅವ್ನ್ ಕೂಡ ಮಾತಾಡ್ಕೆ ನೀನು, ಅವ್ನ್ ಕೂಡ ಮಾತಾಡ್ಕೆ. ಅವ್ನ್ ನಾ ಯಾಕೆ ಅವ್ನ್ ಕೂಡ ನೀ ಮಾತಾಡ್ಕೆ. ನಾ ಬಂದ ನೀ ಕಟ್ಟಂಗಿಲ್ಲ ಅಂತ ಹೇಳಿಲ್ಲ, ಮಾತಾಡ್ಕೆ ಹೇಳಕ ಆಯ್ತು.
ನೀ ಇಷ್ಟೊತ್ತಿನಾಗ ಇಲ್ಲಿ ಎದಕ್ ಬಂದಿದಿ? ಕಳ್ಸಲ್ಲ ನಾನು ಗಾಡಿನ, ನೀವ್ ಏನೇನ್ ಗಾಡಿ
ಅವನಿಗೆ ಹೇಳಣ್ಣ.
ಏ, ಬಿಡ ಮರ್ಯ.
ಕಳ್ಸಲ್ಲ. ನಡೀನಿ,
ಇದ್ರ ಕಟ್ಟ, ಇಲ್ಲ ಅಂದ್ರ ಇಲ್ಲ ಅಂದ್ರ ಪಾಪ ಹೋಕಾರ.
ನೀ ಅಣ್ಣ ಏನ್ ಮಾತಾ ಸುಮ್ಮನೆ ಹಂಗ ಇಲ್ಲ ಅಂತ ಹೇಳಕತ್ತಾನ. ಮತ್ತೆ ನಂದು ಏನೈತಿ
ಇಲ್ಲ ಅಂದ್ರೆ ಇಲ್ಲ
ನೀ ನಡಿಯ
ಲವ್ ಐತಿ ನಿಂದ್ರನ.
ಅಂದ್ರೆ ಇದ್ದ ಕಳ್ಕೊಂತ
ನಿನ್ನೆ.
ಅವ್ರು ಮಾತಾಡಿದ್ರೆ ಕೂಡ ಮಾತಾಡ್ಕ್ಯಾರಣ್ಣ, ನಾನೇನ್ರ ಮಾತಾಡ್ತೀನಿ?
ಮತ್ ನೀ ಎದಕ್ ಬಂದಿ? ಅವನ ಕಳ್ಸ್ಬೇಕಾಯ್ತು, ಸೆಂಟ್ರಾಕ್ ಬಂದಿಲ್ಲ.
ಆ ನಾನು ನಾ ಊರಿಗೆ ಹೊಂಟಿದ್ದೆ, ಬಂದಾನೆ ನಮ್ಮೂರಿಗೆ.
ಯಾವ ಊರಿಗೆ? ಮತ್ತೆ ಇಷ್ಟ ಇಲ್ಲ ಅದಕ್ಕೆ ಯಾವ ಬೀಗ್ರಿದ್ರ ಈ ಬೀಗ್ರಿದ್ರ ಅಂದಿ.
ಹಾ, ಹೇಳಿದಿಲ್ಲ ಯಾವ ಬೀಗ್ರು
ಇಷ್ಟೊತ್ತನೇ ಬರಕ್ ಹೇಳಿದಾರ ಯಾರು ನಿನಗೆ ಅದ್ನ ಹೇಳಿ.
ಹೇಳ್ತಿಲ್ಲಣ್ಣ. ನನ್ ಊರಿಗೆ ಹೊಂಟಿದ್ದೆ, ಕಳಿಸ್ಯಾರ, ಬಂದಾನೆ ನಮ್ಮ ಸರ್ ಕಳ್ಸ್ಯಾರ, ನಮ್ಮ ಮ್ಯಾನೇಜರ್.
ಯಾರು ಕಳ್ಸ್ಯಾರ? ಯಾವ ಸರ್? ಹತ್ ಫೋನ್.
ನಾ ಹಚ್ಚಲ್ಲ, ಮಾತಾಡ್ಕ್ಯಾರ ಕೂಡ.
ನಾನ್ ಯಾಕ ನಾನ್ ಯಾಕೆ ಮತ್ತೆ ನನಗೆ ಕೆಟ್ಟಲ್ಲ. ಚಾವಿ ಕತ್ ಬೀಸೋಗಿದ್ದೆ ನಿನ್ನ.
ಅಣ್ಣ, ನೀ ಪಾಡಿ ಪಾಡಿ ಹೇಳ್ತಂತ ಕೇಳ ಅಣ್ಣ. ನೀನೇನಾರ
ಯಾ ಬಾವಿ.
ಮತ್ತೆ ಹಾಕ್ತಾನೆ ಲಕ್ಷ ಇಟ್ಕ.
ಕಬ್ಲಿ ಹೇಳ್ತಾನೆ, ನೀನ್ ಹೇಳ್ತಂತ ಕೇಳ.
ನೀ ಯಾರ್ದಾರ
ನೀನ್ ಏನಾರ ನಾ ನೀನ್ ಏನಾರ ಹಂಗ ನಿಂತ್ಕಂದಿ ಅಂದ್ರ ವೈಯಕ್ತಿಕ ನಿಂತ ನಂದೇನು ಊರು ದೂರ ಇಲ್ಲ, ಮತ್ತೂರ.
ನಿಂದ ಯಾವ ಊರಾಗಲಿ ಮರಿಯ, ನೀ ಕರ್ಸ ಇಷ್ಟೊತ್ತನೇ ಕರ್ಸ.
ಹೌದಾ? ನೀ ಒಂದ್ ಹೇಳ್ತಂತ ಕೇಳ, ನೀ ಒಂದ್ ಹೇಳ್ತಂತ ಕೇಳ.
ಹಾ
ನೀನ್ ಹಂಗೆ ನಾ ಡ್ಯೂಟಿ ಬಿಡ್ಬೇಕಾಯ್ತಿ,
ಕಟ್ಟಲ್ಲ ಅಂದ್ರ ಪಾಪ.
ಹಾ ಈಗ ನೀವು ವೈಯಕ್ತಿಕ ಬಂದೀವ, ಎದಕ್ ಬಂದಿ ಅದ್ನ ಹೇಳಿ.
ವೈಯಕ್ತಿಕ ಬರ್ಬೇಕಾಯ್ತಿ. ನಾನ್ ನಿನ್ನ ಹೊಲ ಆಸ್ತಿ ಮನೆ ನೀ ಹಂಗ ನಾ ಡ್ಯೂಟಿ ಮೇಲೆ ಬಂದಿದ್ದೆ, ಡ್ಯೂಟಿ ಮೇಲೆ ಬಂದಿದ್ದೆ, ಡ್ಯೂಟಿ ಮೇಲೆ ಬಂದಿದ್ದೆ, ಕಟ್ಟಂಗಿಲ್ಲ ಅಂತ ಹೇಳಿ ಡ್ಯೂಟಿ ಮೇಲೆ ಬಂದಿದ್ದೆ,
ಹಾ, ಯಾಕೆ ಇಷ್ಟೊತ್ತನೇ ಬರಕ್ ಕೇಳಾರ ಯಾರು? ಇಷ್ಟೊತ್ತನೇ ಬರಕ್ ಕೇಳಾರ ಯಾರು? ನಿನಗೇನ್ ಹೇಳಿ ನಾನು?
ಹೋಗ್ ಕಟ್ಟಲ್ಲ ಅಂದ್ರ ಹೋಗಾರ
ಅವ್ನು
ಡ್ಯೂಟಿ ಮೇಲೆ
ಬಿಡ.
ಕಳ್ಸ್ಬೇಕಾಯ್ತು, ನೀನು ಮಾತಾಡ್ದವನ.
ಬಂದಿದ್ದೆ. ನೀ ನಾನು ನನ್ನ ಕೆಲಸ, ನನ್ನ ಕಂಪ್ನಿ ನಾನು ಸಂಬಳ ಕೊಡ್ತಾರೆ, ನಾ ಬಂದಾನೆ. ಡ್ಯೂಟಿ ಮೇಲೆ ಬಂದಿದ್ದೆ.
ಎಷ್ಟೊತ್ನಾಗ ಇಷ್ಟೊತ್ತಿಗೆ ಬರಕ್ ಕೇಳ್ಯಾರ?
ಇಲ್ಲಿ ಹತ್ತು ಗಂಟೆ ಮಟನ್ ಐತೆ ನಮ್ದು, ಹತ್ತು ಗಂಟೆ ಮಟನ್ ಐತೆ.
ಆ ಹೌದಾ?
ಹಾ, ಬಂದಾನೆ ಬಂದಾನೆ, ಹೌದಾ?
ಹ್ಮ್ ಹ್ಮ್ ಹತ್ತು ಗಂಟೆ ಮಟ್ಟ ಬರಕೈತೆ?
ಬಂದಾನೆ, ಕಟ್ಟಂಗಿಲ್ಲ ಅಂತ. ಹಾ, ನಂದೈತಿ, ಬಂದಾನೆ.
ಆ ರಾತ್ರಿ ಹತ್ತು ಗಂಟೆ ಮಟ್ಟ
ಏ ತಮ್ಮ,
ಅವ ಅಣ್ಣ ಐತಿ ಐತಿ,
ಐತೆ? ಆ
ಏ ತಮ್ಮ, ಓಯ್,
ಬಂದಾನಿ, ಕಟ್ಟಂಗಿಲ್ಲ ಅಂತ ಹೇಳಿಲ್ಲ, ಹೊಂಟಾನಿಲ್ಲ. ಮತ್ತೆ ತಂದಿ ನಂದೇನು ಬೈಕ್ ತರ್ತೀನಿ ನೀನು?
ಆ ನೀನ್ ಬೈಕ್ ಅಂತ ತರ್ತೀನಿ?
ನನ್ನ ಬೈಕ್ ಏನ್ ತರ್ತಿ?
ಇಷ್ಟೊತ್ತಿಗೆ ಎದಕ್ ಬಂದಿ?
ಮತ್ತೆ ಸರಿ, ನಾ ಹೇಳಕದಲ್ಲ, ಕಂತ್ ಕರ್ಸಿನ ತಿಂದ ಅಂತಂದು.
ಎಷ್ಟೊತ್ತು ಮಟ್ಟ ಐತಿ?
ಹತ್ತು ಗಂಟೆ ಮಟ ಐತಿ.
ಮತ್ ನಿಲ್ಲ, ಹತ್ತು ಗಂಟೆ ಮಟ್ಟ ಕಟ್ತ, ಹತ್ತು ಗಂಟೆಗೆ ನಿಲ್ತ, ಹತ್ತು ಗಂಟೆ ಕಟ್ತಾ ನಿಲ್ಲ, ರಾತ್ರಿ ಹತ್ತು ಗಂಟೆ ಕಟ್ತಾ ನಿಲ್ಲ, ರಾತ್ರಿ ಹತ್ತು ಗಂಟೆಗೆ ನಿಂಗೆ ರೊಕ್ಕ ಕೊಡ್ತ ನಿಲ್ಲ.
ನಾ ನಾ ಹೊಂಟ ಕಟ್ಟಂಗಿಲ್ಲ ನಿಮಗೆ ನಂದೇನ? ನಂದು ಮನಿ ಮಠ ಐತಪ್ಪ, ನಂದು ಮನಿ ಮಠ ಐತಿ. ಹಾ, ನಿಲ್ತಂಬಿಡು, ನಿಲ್ತಂಬಿಡು. ನೀನೇ ನಾನು ಸಂಬಳ ಕೊಡಕತ್ತಲ್ಲ, ಸಂಬಳ ಕೊಡ್ರೆ ಹೇಳ್ತಾರ ನನಗೆ.
ನಾ ಏನ್ ಹೇಳ್ತೇನೆ, ರಾತ್ರಿ ಹತ್ತು ಗಂಟೆ ಕಟ್ತಾ ನಿಲ್ಲ ಅಂತ ಹೇಳಿನಿಲ್ಲ?
ನೀ ಕಟ್ಟಂಗಿಲ್ಲ ಅಂತ ಹೇಳಿ ಈಗ ಕಟ್ಟಂಗಿಲ್ಲ ಅಂತ ಹೇಳಿಲ್ಲ,
ರಾತ್ರಿ ಹತ್ತು ಗಂಟೆ ಕಟ್ತಾ ನಿಲ್ಲ. ಹತ್ತು ನಿಂದ್ ರೂಲ್ಸ್ ಹತ್ತು ಗಂಟೆ ಮಟ್ಟ
ಏ,
ಕಟ್ಟಂಗಿಲ್ಲ ಅಂತ ಹೇಳಿಲ್ಲ ನನಗೆ.
ಐತಲ್ಲ, ನಿಂದ್
ಸುಮ್ನೆ ಕೈ ಬಿಡ ಮರ್ಯ, ಹೋಗ್ಲಿ.
ಈ ಕಟ್ಟಂಗಿಲ್ಲ ಅಂತ ಹೇಳಿಲ್ಲ, ಕಟ್ಟಂಗಿಲ್ಲ ಅಂತ ಹೇಳಿಲ್ಲ.
ರೂಲ್ಸ್ ಹತ್ತು ಗಂಟೆ ಮಟ್ಟ ಐತಲ್ಲ, ನಿಂದ್ ರೂಲ್ಸ್ ಹತ್ತು ಗಂಟೆ ಮಟ್ಟ ಐತಲ್ಲ,
ನೀ ಹೇಳ, ನೀ ಹೇಳಿದಾಗಲೇ ಕಟ್ಟಂಗಿಲ್ಲ ಅಂತ ಹೇಳಿಲ್ಲ. ಹಾ ಸರಿ, ಕಟ್ಟಂಗಿಲ್ಲ ಅಂತ
ವಾಣ
ನಿಂದ್ ರೂಲ್ಸ್ ಐತಲ್ಲ ಹತ್ತು ಗಂಟೆ ಮಟ್ಟ, ನಿಂದ್ ರೂಲ್ಸ್ ಹತ್ತು ಗಂಟೆ ಮಟ್ಟ ಐತಲ್ಲ.
ಹೇಳಿಲ್ಲ, ನೀ ಕಟ್ಟಂಗಿಲ್ಲ ಅಂತ ಹೇಳಿಲ್ಲ. ನೀ ಏನ್ ಹೇಳ್ತ ನನಗೆ? ನಿಲ್ಲ ಅಂತ ನೀನ್ ಹೇಳ್ತಿ?
ನೀ ಏನ್ ತುಣಿ ಹೇಳ್ತಿ ನನಗೆ?
ನೀ ಏನ್ ತುಣಿ ಐತಿ ಮತ್ತೆ ನನಗೆ?
ಬಿಟ್ಟು ಬಿಡ್ತಾನೆ ಮತ್
ಓಯ್, ನಿಂದ ನಿಂದ ಎಷ್ಟೈತಿ?
ಏಯ್, ನೀರ
ಯಾವಂದ್ರ ಇದ್ರ ಹೇಳ್ತೀನಿ ನೀನು.
ನೀನ್ ನೀನ್ ಇಂಥವಲ್ಲ ಬಿಡ, ನಾನು
ಕೊಡಲ್ಲ ಕರಿಯ.
ನೀನ್ ಇಂಥವೆಲ್ಲ ಬಿಡ, ನೀನ್ ಇಂಥವೆಲ್ಲ ಬಿಡ,
ಇಂಥವಲ್ಲ ಬಿಡ, ನೀನು ಇಂಥವಲ್ಲ ಬಿಡ.
ಅವನ್ನ ಕೊಡಕ್ ಹೋಗಿ
ಹಾ, ಇಂಥವಲ್ಲ ಬಿಡ.
ನೀನ್ ಇಂಥವೆಲ್ಲ ಬಿಡ, ನೀನ್
ಕಟ್ಟಲ್ಲ ಅಂದ್ರ ಪಾಪ ಹೋಗಾನ.
ಆಗಲ್ಲ ಅಂತ ಹೇಳಿಲ್ಲ, ಆಗಲ್ಲ ಅಂತ ಹೇಳಿಲ್ಲ.
ಇಂಥವೆಲ್ಲ ಬಿಡ.
ಮುಗಿತ್ ಮತ್ತೇನ?
ಆ ನೀನ್ ಹತ್ತು ಗಂಟೆ ಮಟ್ಟ ಕಟ್ತಾನಿಲ್ಲ, ಹತ್ತು ಗಂಟೆ ಕೇಳ್ಯಾರಿಲ್ಲ.
ಹಾ, ನಿಮ್ ಸರ್ಕಾರ ನೀನ್ ಹೇಳ್ತೀನಿ ಸರ್ಕಾರ.
ನಿತ್ಗ ನೀನು, ನೀನ್ ನಿತ್ಗ ಹತ್ತು ಗಂಟೆ
ನೀ ನನಗೆ ಹೇಳ್ಬಾರ್ಣ, ನೀ
ಏ,
ಮಟ್ಟ ಕಟ್ತಾನೆ.
ನನಗೆ ಹೇಳ್ಬಾರ್ಣ ಅಂತಂದು.
ಅವ್ರು ನಿಂತ್ಕೊಂಡಾರ ನಿಂತ್ಕೊತಾರ, ಅಡ್ಡಾಡ್ರ
ಹಾ, ಹೋಗು,
ನಿತ್ಗ ಹತ್ತು
ಅಡ್ಡಾಡ್ತಾರ ಬಿಡ, ಹೋಗ್ಲಿ.
ನಿಂತ್ಕಂತ ಹೋಗು,
ಗಂಟೆ ಮಟ್ಟ ನಿತ್ಗ,
ನೀನ್ ಯಾವನ್ ಯಾಕೆ
ನಿಂತ್ಕಂತ ಹೋಗು, ನಿಂತ್ಕಂತ ಹೋಗು.
ನಿತ್ಗ.
ನೀನು ನನ್ಗೇನು
ಕಳ್ಸಿದ್ದಿ ನೀನು? ಪಾಪ ಅವ್ನು ಕಳ್ಸ್ಯಾನ, ಬಂದಾನ, ಇಲ್ಲ ಅಂದ್ರೆ ಹೋಗಾನ ಅದಕ್ಕೆ.
ಓ, ನೀನ್ ಮಾತಾಡ್ದ ಬರ್ಬೇಕಾಗಿತ್ತ.
ಹಾ, ಅಷ್ಟ್ ಹೇಳ, ಅವ್ನು ಬಂದಾನ.
ನೀ ಅವನ್ ಕೂಡ ಮಾತಾಡ್ತೀಯ ನೀನ
ನಾ ಅದ್ನ ಆಗೋಲಾಗ ಹೇಳ್ದೆ ನೀ ಸೂಕ್ಷ್ಮದಾಗ
ಕಟ್ತಾನ.
ಸರ
ಎಣ್ಣ ನೀನ್ ಮಾತಾಡ್ಬೇಕು ಕಳ್ಸಂತ ಹೇಳಿ. ನಾನು ನನ್ನ ಮತ್ತೂರು ನಾ ಇಲ್ಲೇ ರೌಡಿಜಮ್ ಮಾಡ್ತಾನೆ, ರೌಡಿಜಮ್.
ರೌಡಿ ಸರಿ ಮಾಡ್ಕೊಡೋಣ. ಯಾಕೆ ಸುಮ್ಮನೆ ಒತ್ತು ಕಟ್ಟಿ ಅಂತ ಅದು ಹದಿಮೂರು ಚಿಲ್ಲರೆ ಐತಲ್ಲ, ಸರಿ ಮಾಡ್ಕೊಡ.